ರಾಯಚೂರು ತಾಲೂಕಿನ ರಸಗೊಬ್ಬರ, ಕ್ರಿಮಿನಾಶಕ, ಸೀಡ್ಸ್ ಅಂಡ್ ವೆಜಿಟೇಬಲ್ ಮತ್ತು ಆರ್ಗಾನಿಕ್ ಕಂಪನಿಯ ಮಾರಾಟ ಪ್ರತಿನಿಧಿಗಳ ರಾಯಚೂರು ತಾಲೂಕು ಒಕ್ಕೂಟ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಇಂದು ಅಂತಿಮ ನಿರ್ಣಯವಾಯಿತು. ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಪಿಎಂಸಿಯ ಸಮಿತಿ ಭವನದ ಆವರಣದಲ್ಲಿ ಎರಡನೇ ಮಹತ್ವದ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಕೆಲ ಸದಸ್ಯರು ಹಾಜರಿದ್ದು ಸರ್ವಾನುಮತದಿಂದ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದರು. ಅಧ್ಯಕ್ಷರಾಗಿ ವೀರನಗೌಡ, ಗೌರವಾಧ್ಯಕ್ಷರು ಸುಗಪ್ಪಸ್ವಾಮಿ, ಉಪಾಧ್ಯಕ್ಷರು ಸುಧಾಕರ್, ಪ್ರಧಾನ ಕಾರ್ಯದರ್ಶಿ ವಿದ್ಯಾಸಾಗರ್, ಜಂಟಿ ಕಾರ್ಯದರ್ಶಿ ತಿಮ್ಮಾರೆಡ್ಡಿ ಮತ್ತು ನವೀನ್ ಪೂಜಾರಿ, ಖಜಾಂಚಿ ಶಿವಾಜಿ ಪವಾರ್, ಸಂಘಟನಾ ಕಾರ್ಯದರ್ಶಿ ಮಧುಸೂದನ್, ಕಾನೂನು ಸಲಹೆಗಾರ ಆಂಜನೇಯ ಹಾಗೂ ಇನ್ನುಳಿದವರನ್ನ ಸದಸ್ಯರುಗಳಾಗಿ ನೇಮಕ ಮಾಡಲಾಯಿತು ಹಾಗೂ ಒಕ್ಕೂಟದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಇಲ್ಲಿಂದ ಫೈದಾನ ಇನ್ನು ಬೈದಾನ.
ಇಲ್ಲ ಗೌಡ, ನೀವು ಕೊಡ್ಬರ್ರಿ, ಹೇಳ್ತೀನಿ. ಅಂತಂದ್ರೆ ವಿವಿಧ ಕಂಪನಿಗಳಲ್ಲಿ ಜನಪ್ರತಿನಿಧಿಗಳಾಗಿ, ಅಂದರೆ ಜನಪ್ರತಿನಿಧಿ ಅಲ್ಲ, ಪ್ರತಿನಿಧಿಗಳಾಗಿ ಕೆಲಸ ಮಾಡುವಂಥ ಪ್ರತಿಯೊಬ್ಬ ಖಾಸಗಿ ಉದ್ಯೋಗಿಗಳು ಈ ಒಂದು ಗ್ರೂಪ್ ಮಾಡ್ತಾ ಇದ್ದೀವಿ. ಗ್ರೂಪ್ ಅಂದರೆ ಅಸೋಸಿಯೇಷನ್. ಇದನ್ನು ಮಾಡಿ ನಮಗೆ ಆಗುವಂಥ ಕಷ್ಟ ಕಾರ್ಪಣ್ಯಗಳಿಗೆ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಉದ್ದೇಶ ಇಟ್ಕೊಂಡು ಎಲ್ಲರೂ ಒಂದು ಸಮೂಹ, ಒಗ್ಗಟ್ಟು, ಗುಂಪು ಇದನ್ನು ತೋರಿಸ್ಬೇಕಾಗಿದೆ ನಾವೆಲ್ಲರೂ. ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ತಮ್ಮ ಸಹಕಾರ ಇರಬೇಕು. ಹೋದ ಸರಿ ಈಗಾಗಲೇ ಮೀಟಿಂಗ್ ಕರೆದು ಚರ್ಚೆಗಳು ಸಾಕಷ್ಟು ಚರ್ಚೆಗಳಿಗೆ ಒಳಪಟ್ಟಿದೆ. ಈಗ ಅಧ್ಯಕ್ಷ ಅಂದರೆ ಈಗ ಪದಾಧಿಕಾರಿಗಳ ಆಯ್ಕೆ ಒಂದು ಮೀಟಿಂಗ್ ಅಂತಲೇ ಹೇಳ್ಬೋದು. ಈಗ ಪದಾಧಿಕಾರಿಗಳ ಮೀಟಿಂಗ್ ಅಂತ ತಿಳ್ಕೊಂಡು ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಉದ್ದೇಶ ಏನಪ್ಪ, ಈ ಒಂದು ಅಸೋಸಿಯೇಷನ್ ಮಾಡೋದ್ರ ಉದ್ದೇಶ ಏನಪ್ಪ ಅಂತಂದರೆ, ನಾವೆಲ್ಲರೂ ಕೂಡ ದೊಡ್ಡವರಿರಲಿ, ಆರ್ ಎಮ್ ಲೆವೆಲ್ ಇರಲಿ, ಎಸ್ ಒ ಇರಲಿ, ಎಫ್ ಒ ಇರಲಿ, ಯಾವುದೇ ಒಂದು ಲೆವೆಲ್ ಇದ್ದರೂ ಕೂಡ ನಾವೆಲ್ಲರೂ ಒಂದೇ ಒಂದೇ ಕುಟುಂಬದವರು ನಾವೆಲ್ಲ. ನಮಗೆ ಏನಾದರೂ ಸಮಸ್ಯೆಗಳಾದರೆ ಫೀಲ್ಡಿಗೆ ಹೋಗಿರ್ತೀವಿ, ಜರ್ಮಿಷನ್ ಬಂದಿಲ್ಲ, ರೈತ ಕೋಪದಾಗ ಬಂದಿರ್ತಾನೆ, ಲಾಸ್ ಆಗಿರ್ತದೆ, ಅನ್ನೋನ್ನ ನಮಗೆ ಹೊಡಿಯಕ್ಕೆ ಬರ್ತಾನೆ, ಬಡಿಯಕ್ಕೆ ಬರ್ತಾನೆ, ಇಂಥವು ಭಾಳಷ್ಟು ಆಗ್ಯಾವ. ನಮಗೂ ಕೂಡ ಅದರ ಅನುಭವ ಆಗ್ಯಾವ. ಇಂಥವು ಆದಾಗ ನಮ್ಗೆ ಕೇಳೋರಿಲ್ಲ, ಕಂಪ್ನಿ ಎಲ್ಲೋ ಇರ್ತದೆ, ಅದ್ರ ಬಗ್ಗೆ ನಮಗೆ ಕೇರೆ ಮಾಡಲ್ಲ ಕಂಪ್ನಿಯವ್ರು. ಏ ಬರ್ತದೆ ಬಿಡು, ಹೋಗ್ತದೆ, ನಡೀತದೆ ಬಿಡಂಗೆ ಅಂತಿರ್ತಾರೆ, ನಡೀತಿರ್ತಾರೆ ಅಂತ ಹೇಳ್ತಿರ್ತಾರೆ. ಅದಲ್ಲ ವಿಷಯ. ನಮ್ಗೆ ಸಪೋರ್ಟಿವ್ ಆಗಿ ನಾವೊಂದು ಗುಂಪನ್ನು ಕಟ್ಕೊಂಡು ಹೋರಾಟಕ್ಕೆ ಇಳಿಬೇಕಾದ್ರೆ ಒಬ್ಬರಿಂದ ಇಬ್ಬರಿಂದ ಸಾಧ್ಯ ಇಲ್ಲ. ಹೋರಾಟದ ಹಾದಿ ಸಾಗಬೇಕಾದ್ರೆ ಎಲ್ಲರೂ ಒಗ್ಗಟ್ಟಿರ ಒಗ್ಗಟ್ಟಾಗಿ ಇರಬೇಕು. ಯಾಕಂತಂದರೆ ಒಂದು ಕೈ ಇನ್ನೊಂದು ಕೈ ಸೇರಿದ್ರೆ ಚಪ್ಪಾಳೆ ಬರುತ್ತೆ. ಅದೇ ರೀತಿಯಾಗಿ ನಮಗೆ ಸಮಸ್ಯೆಗಳಾದರೆ ನಾವೆಲ್ಲರೂ ಒಂದು ಅಂದು ಹೇಳಿಕೊಳ್ಳೋದಕ್ಕೋಸ್ಕರ ನಮ್ಮ ಸಂಘಟನೆ ಮಾಡ್ತಾ ಇದ್ದೀವಿ. ಈ ಒಂದು ಸಂಘಟನೆ ಆ, ಇನ್ನೂ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ. ನಮ್ಮ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಅಂದ್ಕೊಂಡಿನಿ. ಅದನ್ನು ಸರ್ಕಾರದ ಸವಲತ್ತುಗಳನ್ನ ಪಡೆಯಲು ಕೂಡ ಅನುಕೂಲ ಆಗುತ್ತೆ. ಆಮೇಲೆ ನಮ್ಮದೇ ಆದಂಥ ಒಂದು ಕಂಪ್ನಿಯ ಪ್ರತಿನಿಧಿಗಳಿದ್ರಲ್ಲ, ಅವರಿಗೆ ಪಿ ಎಫ್ಗಳು ಕಟ್ಟಾಗ್ತಾ ಇಲ್ಲ, ಪಿ ಎಫ್ಗಳು ಬರ್ತಾ ಇಲ್ಲ, ಪೇಮೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಆ ದಿನಾಂಕ ತಪ್ಪಿಸಿ ಪೇಮೆಂಟ್ಗಳು ಹಾಕುವಂಥ ಕಂಪ್ನಿಗಳು ಕೂಡ ನಾವು ಇವತ್ತು ನೋಡ್ತಾ ಇದ್ದೀವಿ. ಅದು ಯಾಕೆ ಅಂತ ಕೇಳಬೇಕಾದ್ರೆ ಒಬ್ಬ ಹೋರಾಡಿದ್ರೆ ಆಗಲ್ಲ. ಅದಕ್ಕೆ ಅದಕ್ಕೋಸ್ಕರ ಗುಂಪನ್ನು ಕಟ್ಟಿಕೊಂಡು ನಮ್ಮ ಬಾಡಿಯಿಂದ ಒಂದು ಲೆಟರ್ ಪ್ಯಾಡ್ ಮೇಲೆ ನಾವೇನಾದ್ರು ಟೈಪ್ ಮಾಡಿಸಿ, ನಮ್ಮ ಸಮಸ್ಯೆಗಳಾದನ್ನು ಅದೆಲ್ಲವನ್ನು ಸಂಗ್ರಹಿಸಿ, ಆ ಎಲ್ಲರ ಜೊತೆ ಮುಖಾಂತರ ಚರ್ಚೆ ಮಾಡಿ, ಅದನ್ನು ಕೊಡೋದಾ ಬಿಡೋದನ್ನು ವಿಚಾರ ಮಾಡಿ, ಅದನ್ನು ಕಂಪ್ನಿಗೆ ತೋರಿಸಿದ್ರೆ ಅಥವಾ ಕಂಪ್ನಿಗೆ ಹೇಳಿದರೆ ಅದು ಏನಾಗುತ್ತಪ್ಪ ಅಂತಂದರೆ, ಅದಕ್ಕೊಂದು ಪ್ರತಿಕ್ರಿಯೆ ಬಂದು ಅದೊಂದು ಆ, ಸಮಸ್ಯೆನ ಪರಿಹಾರ ಆಗಲಿಕ್ಕೆ ಒಂದು ಅನುಕೂಲ ಇರ್ತದಲ್ಲಿ. ಅದಕ್ಕೋಸ್ಕರ ಈಗ ಒಂದು ಗುಂಪನ್ನು ಕಟ್ಕೋಬೇಕು, ಈ ಒಂದು ಸಂಘಟನೆಯನ್ನು ಮಾಡಬೇಕು. ಸಂಘಟನೆಯಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಬೇಕು. ರಾಯಚೂರಲ್ಲಿ ಮಿನಿಮಮ್ ನಾಲ್ಕುನೂರಿಂದ ಐವತ್ತು ಐದುನೂರು ಜನ ಎಂಪ್ಲಾಯ್ಸ್ ಇದ್ದಾರೆ, ಖಾಸಗಿ ಉದ್ಯೋಗಿಗಳಿದ್ದಾರೆ. ಅವರೆಲ್ಲ ಕೂಡ ಹೋದ ಮೀಟಿಂಗಲ್ಲಿ ಅರವತ್ತರಿಂದ ಎಪ್ಪತ್ತು ಜನ ಬಂದಿದ್ದಾರೆ.